ಇವತ್ತು ನಿಮ್ಮ ಜೊತೆ ಹೆಲ್ದಿಯಾದಂತಹ ಡ್ರೈ ಫ್ರೂಟ್ಸ್ನ laddu ರೆಸಿಪಿ ಅಥವಾ ಉಂಡೆಯನ್ನು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಮಾಡೋದು ತುಂಬಾ ಸುಲಭ. ನಾನು ಯಾವುದೇ ರೀತಿಯ ಹಿಟ್ಟು ಹಾಗೆಯೇ ತುಪ್ಪ ಮತ್ತು ಯಾವುದೇ ಫ್ಯಾಟನ್ನು ಸಹ ಆ್ಯಡ್ ಮಾಡ್ದೇನೆ ಹೆಲ್ದಿಯಾಗಿ ಮಾಡ್ತಾ ಇರೋದು. ಇಲ್ಲಿ ಬರೀ dryfruits ಮತ್ತು ಸೀಡ್ಗಳನ್ನು, ಅಂದರೆ ಕೆಲವೊಂದು ಬೀಜಗಳನ್ನು ಬಳಸ್ಕೊಂಡು ಮಾಡ್ತಾ ಇರುವಂಥದ್ದು. ನೋಡಿ, ನಾನಿಲ್ಲಿ 2 ಕಪ್ ಆಗುವಷ್ಟು ಬಾದಾಮಿ ಹಾಗೆಯೇ 1 ಕಪ್ ಆಗುವಷ್ಟು ವಾಲ್ನಟ್ಟನ್ನು ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಅದು ಕ್ರಿಸ್ಪಿ ಆಗೋ ತನಕ ಹುರಿದ್ರಾಯಿತು. ಹಾಗೆಯೇ ಅರ್ಧ ಕಪ್ ಆಗುವಷ್ಟು ಗೋಡಂಬಿಯನ್ನು ಸಹ ಹುರ್ಕೊಳ್ತಾ ಇದ್ದೇನೆ. ಅದರ ಜೊತೆಗೆ ಮೆಲನ್ ಸೀಡ್, ಪಂಪ್ಕಿನ್ ಸೀಡ್, ಹಾಗೆಯೇ ಸನ್ಫ್ಲವರ್ ಸೀಡ್, ಜೊತೆಗೆ ಕರಿ ಎಳ್ಳು, ಹಾಗೆ ಬಿಳಿ ಎಳ್ಳು ಮತ್ತು ಅಗಸೆ ಬೀಜವನ್ನು ಸಹ ಸೇರಿಸಿಕೊಂಡು ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೇನೆ. ಒಂದು 2ರಿಂದ 3 ನಿಮಿಷಗಳ ಕಾಲ ಡ್ರೈ ರೋಸ್ಟ್ ಮಾಡಿಕೊಂಡ್ರೆ ಸಾಕು. ಅದು ಕ್ರಿಸ್ಪಿಯಾಗಿ ಪಟಪಟ ಅಂತ ಸೌಂಡ್ ಬರುತ್ತೆ, ಅಲ್ಲಿಗೆ ನೀವು ನಿಲ್ಲಿಸಬೇಕು. ಈ ರೀತಿ ಡ್ರೈ ರೋಸ್ಟ್ ಮಾಡಿಕೊಂಡು ಅದನ್ನು ತಣ್ಣಗಾಗಲಿಕ್ಕೆ ಇಟ್ಟಿದ್ದೀನಿ. ಈಗ ನಾನು ಒಂದು ಫುಡ್ ಪ್ರೊಸೆಸರ್ನ ತೊಗೊಂಡಿದ್ದೀನಿ. ಹಾಗೆಯೇ ಹುರಿದಿಟ್ಟಿರುವಂತಹ ಹಾಗೆ ತಣ್ಣಗಾಗಿರುವಂತಹ ಡ್ರೈ ಫ್ರೂಟ್ಸ್ಗಳನ್ನೆಲ್ಲ ಆ್ಯಡ್ ಮಾಡ್ಕೊಳ್ತಾ ಇದ್ದೇನೆ. ನೀವು ಬೇಕಾದರೆ ಮಿಕ್ಸಿ ಜಾರ್, ಏನು ಚಿಕ್ಕ ಮಿಕ್ಸಿ ಜಾರಲ್ಲಿ ಪಲ್ಸ್ ಮೋಡಲ್ಲಿ ಇದನ್ನು ಯೂಸ್ ಮಾಡ್ಬೋದು. ನಾನಿಲ್ಲಿ ತರ್ತರಿಯಾಗಿ ರುಬ್ಕೊಳ್ತಾ ಇದ್ದೇನೆ. ಒಂದೊಂದಾಗಿ ಆ್ಯಡ್ ಮಾಡಿಕೊಂಡು ರುಬ್ತಾ ಇದ್ದೇನೆ. ಒಂದು 2ರಿಂದ 3 ನಿಮಿಷಗಳ ಕಾಲ ಇದನ್ನು ರುಬ್ಬಬೇಕು. ತುಂಬ ಫೈನ್ ಪೌಡರ್ ಮಾಡೋದು ಬೇಡ, ಜಸ್ಟ್ ಅದು ಕೋರಸ್ ಆದಂತಹ ಪೌಡರ್ ಆದರೆ ಸಾಕು. ಹಾಗೆ ಕೊನೆಗೆ ಹುರಿದಿಟ್ಟಿರುವಂತಹ ಸೀಡ್ಸ್ಗಳನ್ನೆಲ್ಲ ಆ್ಯಡ್ ಮಾಡಿ ಒಂದು ಸಲ ಟರ್ನ್ ಮಾಡ್ತೇನೆ. ಸೊ ಆವಾಗ ಅದು ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಇಲ್ಲಿ ನಾವು ಕೊಬ್ಬರಿಯನ್ನು ಆ್ಯಡ್ ಮಾಡ್ಕೋಬೋದು, ಹಾಗೆ ಗಸಗಸೆಯನ್ನು ಹುರಿದು ಆ್ಯಡ್ ಮಾಡ್ಕೋಬೋದು. ಹಾಗೆ ನಿಮ್ಗೆ ಇಷ್ಟ ಇದೆ ಅಂತಂದರೆ ನೀವು ಬೇರೆ ಯಾವುದಾದ್ರೂ ಡ್ರೈ ಫ್ರೂಟ್ಸ್ಗಳನ್ನು ಸಹ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಇಷ್ಟೇ ಯೂಸ್ ಮಾಡ್ತಾ ಇದ್ದೇನೆ. ಸೊ ಇದನ್ನು ತೆಗೆದಿಟ್ಕೊಳ್ಳೋಣ ಪುಡಿ ಮಾಡಿರುವಂಥ. ನಂತರ 1 ಕಪ್ ಆಗುವಷ್ಟು ಈ ಮೆತ್ತಗಿನ ವೆರೈಟಿ ಡೇಟ್ಸ್ ಬರುತ್ತಲ್ಲ, ಗಟ್ಟಿ ಅಲ್ಲ, ಬೀಜಗಳನ್ನೆಲ್ಲ ತೆಗೆದು ಒಂದ್ಸಲ ಪ್ರೊಸೆಸರ್ని ಹಾಕಿದಾಗ ಈ ರೀತಿ ಅಂಟಾಗಿರುತ್ತೆ. ನಂತರ ಅದನ್ನು ಅದರ ಜೊತೆಗೆ ಈ ಪುಡಿ ಮಾಡಿಕೊಂಡಿರುವಂತಹ ಮಿಶ್ರಣವನ್ನು ಸಹ ಸೇರಿಸಿ ಒಂದ್ಸಲ ಬೈಂಡ್ ಮಾಡಿಕೊಂಡ್ರೆ ಆಯಿತು. ನೋಡಿ, ಇದು ಚೆನ್ನಾಗಿ ಬೈಂಡ್ ಆಗಿದೆ. ಈ ರೀತಿ ಕಾಣಿಸುತ್ತೆ, ಅಂಟಂಟಾದ ಹಿಟ್ಟು ಥರ ಆಗುತ್ತೆ, ಸ್ವಲ್ಪ ತರಿತರಿನೂ ಇರುತ್ತೆ. ನೀವು ಈ ರೀತಿ ಉಂಡೆ ಮಾಡೋದಕ್ಕೆ ಸಾಧ್ಯ. ಮತ್ತು ಎಣ್ಣೆನೂ ಸಹ ಅದು dryfruits ಬಿಟ್ಕೊಳ್ಳುತ್ತೆ. ಸೊ ಬೇರೆ ತುಪ್ಪ ಅಥವಾ ಎಣ್ಣೆ ಅವಶ್ಯಕತೆಯೇ ಇರೋದಿಲ್ಲ. ಈ ಚಳಿಗಾಲದಲ್ಲಿ ನೀವು ಈ ರೀತಿ ಉಂಡೆಗಳನ್ನು ಒಂದು ಉಂಡೆ ತಿನ್ನೋದ್ರಿಂದ ನಿಮಗೆ ಆ್ಯಕ್ಚುಲಿ ಲಾಭದಾಯಕ. ಕಾಲು ನೋವು, ಸುಸ್ತು, ಕೈಕಾಲು ಸೆಳೆತ, ಹಾಗೆ ಈ ಬೆಳೆಯೋ ಮಕ್ಕಳಿಗೆ, ಅಂದರೆ ಈ ಅಡೋಲಸೆಂಟ್ ಮಕ್ಕಳು ಅಂತೀವಿ, ಎಲ್ಲಿ ಇನ್ನೂ 5, 6, 7, 8 ವರ್ಷ ಅಥವಾ ಅವರಿಗೆ ಪೀರಿಯಡ್ ಸ್ಟಾರ್ಟ್ ಆಗಿದ್ದರೆ ಇದನ್ನು ದಿನಕ್ಕೊಂದು ಕೊಡೋದ್ರಿಂದ ಅವರಲ್ಲಿ ಹಾರ್ಮೋನ್ ಬ್ಯಾಲೆನ್ಸ್ ಆಗುತ್ತೆ, ಹಾಗೆಯೇ ಅವರಿಗೂ ಎನರ್ಜಿ ಬರುತ್ತೆ. ಹಾಗೆ ಬೆಳೆಯೋ ಮಕ್ಕಳು ಹುಡುಗ ಆಗಿರಲಿ ಹುಡುಗಿ ಆಗಿರಲಿ ಇದು ತುಂಬ ಲಾಭದಾಯಕ. ಹಾಗೆಯೇ ವೆಯ್ಟ್ ಲಾಸ್ ಮಾಡೋರು, PCOD ಇರೋರು, ಹಾಗೆಯೇ ಥೈರಾಯ್ಡ್ ಇರೋರು ಸಹ ಇದನ್ನು ಬಳಸ್ಕೋಬೋದು.
ಒಂದು ಉಂಡೆ ಅಂದರೆ ಲಿಮಿಟಲ್ಲಿ ತೊಗೊಂಡ್ರೆ ತುಂಬಾ ಒಳ್ಳೆಯದು. ಡಯಾಬಿಟಿಕ್ಸ್ ಇರೋರು ಸ್ವಲ್ಪ ಪೋರ್ಷನ್ನ ಕಂಟ್ರೋಲ್ ಮಾಡ್ಬೋದು, ಇಲ್ಲ ಖರ್ಜೂರದ ಪ್ರಮಾಣವನ್ನು ಕಡಿಮೆ ಮಾಡಿಕೊಂಡು ಈ ರೀತಿ ಉಂಡೆ ಮಾಡಿಕೊಂಡು ತಿನ್ಬೋದು. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟಲ್ಲಿ ತಿಳಿಸಿ. ಇನ್ನು ಹೊಸ ಹೆಲ್ದಿ ರೆಸಿಪಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಹಾಗೆಯೇ ನಮ್ಮ ಪೇಜನ್ನು ಫಾಲೋ ಮಾಡೋದನ್ನು ಮರಿಬೇಡಿ. ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಹ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.